Hi hello, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ರವೆ ಇಡ್ಲಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾವು ಪ್ರಮಾಣ ನೋಡಿಕೊಂಡು, ರವೆ ಪ್ರಮಾಣ ಎಷ್ಟಿದೆ ಅಷ್ಟು ನೋಡಿಕೊಂಡು ನಾವು ಇಲ್ಲಿ ಉದ್ದಿನ ಬೇಳೆನ 2ರಿಂದ 3 ಸಲ ವಾಶ್ ಮಾಡಿಕೊಂಡು ನೆನೆಸ್ಬೇಕಾಗುತ್ತೆ ಇಡ್ಲಿ ರವೆ ಮಾಡಲಿಕ್ಕೆ. ಇವಾಗ ಉದ್ದಿನ ಬೇಳೆನ ನಾವು 2ರಿಂದ 3 ಸಲ ವಾಶ್ ಮಾಡಿ ನೆನೆಯೋಕ್ಕೆ ಇಟ್ಬಿಡೋಣ. ನೋಡಿ, ರವೆ ಮತ್ತು ಉದ್ದಿನಬೇಳೆ ಒಂದು 3ರಿಂದ 4 ಗಂಟೆ ಅದು ಚೆನ್ನಾಗಿ ನೆಂದರೆ ಸಾಕು. ಇಲ್ಲಿ ನಾನು ಇಡ್ಲಿ ರವೆನ ತೊಗೊಳ್ತಾಯಿದ್ದೀನಿ. ಅದು ಕೂಡ ನಾವೊಂದು ಪಾತ್ರೆಗೆ ರವೆನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದೆರಡು ಸಲ ವಾಶ್ ಮಾಡಿಕೊಂಡು ನೀರು ಹಾಕಿ ಅದನ್ನು ಒಂದೇ 3ರಿಂದ 4 ಗಂಟೆ ನೆನೆಯಲಿಕ್ಕೆ ಇಡಬೇಕಾಗುತ್ತೆ. ಇಲ್ಲಿ ನಾನು ನೀರು ಹಾಕ್ಕೊಳ್ತಾಯಿದ್ದೀನಿ. ನೋಡಿ, ನೀರು ಹಾಕ್ಕೊಂಡಿದ್ದು ಆಗಿದೆ. ಇದನ್ನು ಕೂಡ ಕ್ಲೀನಾಗಿ ಮುಚ್ಚಿ ತೆಗೆದಿಟ್ಕೊಳ್ಳೋಣ. ಇವಾಗ 3ರಿಂದ 4 ಗಂಟೆ ನೆಂದಿದ್ದಾಗಿದೆ. ಇವಾಗ ಉದ್ದಿನ ಬೇಳೆನ ನಾವು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಪೇಸ್ಟ್ನ ಮಾಡ್ಕೊಳ್ಬೇಕಾಗುತ್ತೆ. ಪೇಸ್ಟ್ನ ಮಾಡಿಕೊಂಡು ನಾನಿವಾಗ ಒಂದು ಬೇರೆ ಪಾತ್ರೆಗೆ ಅದನ್ನು ಶಿಫ್ಟ್ ಮಾಡ್ಕೊಳ್ತಾಯಿದ್ದೀನಿ. ನೋಡಿ, ಹೀಗೆ ಶಿಫ್ಟ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ನಾವು ಹದ ನೋಡ್ಕೋಬೇಕಾಗುತ್ತೆ. ಹದ ನೋಡಿಕೊಂಡು ಎಷ್ಟು ಬೇಕು ಅಷ್ಟನ್ನು ನೀರನ್ನ ಹಾಕ್ಕೊಂಡು ಹದ ನೋಡಿಕೊಂಡು ರವೆ ಹಾಕಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಪ್ರಮಾಣ ಎಷ್ಟು ಬೇಕು ಅಷ್ಟು ಈ ಥರ ಕಲಸಿ ಕಲಸಿ ನೋಡಬೇಕಾಗುತ್ತೆ. ನೋಡಿ, ಈ ಥರ ಇವಾಗ ಇಷ್ಟು ಸಾಕು ನಮಗಿಲ್ಲಿ. ನೋಡಿ, ಇಷ್ಟು ಪರ್ಫೆಕ್ಟು ಆಗುತ್ತೆ ಆಗಿದೆ. ಇವಾಗ ನಾವು ವಾಶ್ ಮಾಡಿ ಇಟ್ಕೊಂಡಿರೋ ರವೆನ ಹಿಂಡಿ ನೀರಿಲ್ದಲೇ ಮತ್ತು ನಾವು ಉದ್ದಿನಬೇಳೆ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ರವೆನೆಲ್ಲ ಸೇರಿಸ್ಕೊಳ್ಳೋಣ. ಈ ಥರ ಹಿಂಡಿ ನೀರನ್ನೆಲ್ಲ ತೆಗೆದು ಸೇರಿಸ್ಕೊಳ್ಳೋಣ. ಇವಾಗೆಲ್ಲ ಸೇರಿಸ್ಕೊಂಡಿದ್ದಾಗಿದೆ. ಮತ್ತು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪನೇ ಹುಳಿ ಬರದೇ ಇರಲಿ ಜಾಸ್ತಿ ಅಂತೇಳ್ಬಿಟ್ಟು ಸ್ವಲ್ಪ ಸಕ್ಕರೆ, ಸ್ವಲ್ಪ ಅಡುಗೆ ಸೋಡಾನ ಸೇರಿಸ್ಕೊಂಡು ಮತ್ತೊಂದು ಸತಿ ಕಲಿಸ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಸೇರಿಸಿದ್ದಾಗಿದೆ. ಇವಾಗ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಉದ್ದಿನಬೇಳೆ ಪೇಸ್ಟು ಮತ್ತು ರವೆ ಎರಡು ಚೆನ್ನಾಗಿ ಹೊಂದ್ಕೊಂಡು ಹೋಗೋ ಹಾಗೆ ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ನೋಡಿ, ಈ ಥರ ಕಲಸಿ.
ಹದ ನೋಡಿಕೊಂಡು ಕಲಸಿ. ತುಂಬ ನೀರು ಮಾಡೋದು ಬೇಡ, ಗಟ್ಟಿನೇ ಇರಲಿ ಇಷ್ಟು. ಈ ರೀತಿ ಬಂದರೆ ಸಾಕು, ನೀವು ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿರೋ ರವೆ ಇಡ್ಲಿ ರೆಡಿಯಾಗುತ್ತೆ. ನೋಡಿ, ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸೊ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಈ ಥರ ಕಲಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ 7ರಿಂದ 8 ಗಂಟೆ ನಾವು ಇದನ್ನು ಬಿಟ್ಬಿಡೋಣ. 7ರಿಂದ 8 ಗಂಟೆ ಇವಾಗ ಆಗಿದೆ. ಮತ್ತೆ ನಾನು ಲಿಡ್ ಕ್ಲೋಸ್ ಮಾಡಿದ್ದು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇವಾಗ ಒಂದು ಸೌಟಿಂದ ನಾವೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾ ಚೆನ್ನಾಗಿ ಉಬ್ಬಿದೆ. ಈ ಥರನೇ ನೀವು ಕೂಡ ಟ್ರೈ ಮಾಡ್ಬೋದು. ಇನ್ನೂ ತುಂಬ ಸಾಫ್ಟಾಗಿರೋ ಇಡ್ಲಿನ ಮಾಡ್ಕೊಳ್ತೀರಾ ಅನಿಸುತ್ತೆ. ಸೊ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ, ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ನೋಡ್ಬೋದು. ಇಲ್ಲಿ ಹೇಗಾಗಿದೆ ಹಿಟ್ಟು. ಇವಾಗ ನಾವು ಇಡ್ಲಿ ಬೇಯಲಿಕ್ಕೆ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಇಟ್ಟು ಕುದಿಲಿಕ್ಕೆ ಬಿಡೋಣ ಒಂದು ಕಡೆ ಗ್ಯಾಸಲ್ಲಿ. ಹಾಗೆ ಮತ್ತೊಂದು ಕಡೆ ನಾವು ಇಡ್ಲಿ ಪ್ಲೇಟ್ಗಳು ತೊಗೊಂಡು ಅದಕ್ಕೆ ಇಡ್ಲಿ ಕಪ್ಪಿಗೆಲ್ಲ ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡು ಕ್ಲೀನಾಗಿ ನಾವು ಅದಕ್ಕೆ ಹಚ್ಕೋಬೇಕಾಗುತ್ತೆ ಇಡ್ಲಿ ಕಪ್ಪಿಗೆ. ಯಾಕಂದರೆ ಇಡ್ಲಿ ಬೆಂದಾದಮೇಲೆ ತೆಗಿಲಿಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ನಾವು ಈ ಥರ ಮಾಡ್ತಾಯಿದ್ದೀವಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ಥರ ನಾವೆಲ್ಲ ಕಡೆ ಸವರ್ಕೊಳ್ಳೋಣ. ನೋಡಿ, ಎಲ್ಲ ಕಡೆ ಸವರ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾವು ಮಿಕ್ಸ್ ಮಾಡಿಟ್ಕೊಂಡಿರೋಂಥ ಇಡ್ಲಿ ಬ್ಯಾಟರ್ ಏನಿದೆ ಅದನ್ನು ನಾವು ಇಡ್ಲಿ ಕಪ್ಪಿಗೆ ಹಾಕ್ಕೊಳ್ಳೋಣ. ಇಷ್ಟೇ ಗಟ್ಟಿ ಇರಬೇಕು, ತುಂಬ ನೀರು ಮಾಡಿದರೆ ಅದು ಚೆನ್ನಾಗಿ ಬರಲ್ಲ ಇಡ್ಲಿ. ನೋಡಿ, ಹಾಗೆಲ್ಲ ಕಪ್ಗಳಿಗೆ ನಾವು ಹಾಕ್ಕೊಳ್ಳೋಣ. ಎಲ್ಲ ಕಪ್ಗಳಿಗೆ ಹಾಕ್ಕೊಂಡಿದ್ದು ಆಗಿದೆ ನೋಡಿ. ಇವಾಗ ಬೇಯಲಿಕ್ಕಿಡೋಣ. ಹಾಗೆ ಮತ್ತೊಂದು ಕಪ್ ಸ್ಟೆಪ್ ತೊಗೊಂಡಿದ್ದೀನಿ, ಅದಕ್ಕೂ ಕೂಡ ಹಾಗೆ ಆಯಿಲ್ ಹಚ್ಕೊಂಡು ನಾನು ಬ್ಯಾಟರ್ನ ಸೇರಿಸ್ಕೊಳ್ತಿದ್ದೀನಿ, ಕಪ್ಗಳಿಗೆ ಸೇರಿಸ್ತಿದ್ದೀನಿ ಎಲ್ಲ.
ತುಂಬ ಅಂದರೆ ತುಂಬ ಸಾಫ್ಟಾಗಿ ಇಡ್ಲಿ ಇಲ್ಲಿ ಬರುತ್ತೆ. ಈ ಥರ ಮಾಡೋ ರವೆ ಇಡ್ಲಿ ತುಂಬ ಟೇಸ್ಟಿಯಾಗಿ, ತುಂಬ ಸಾಫ್ಟಾಗಿ ಮಾಡ್ಬೋದು. ತುಂಬ ಅಂದರೆ ತುಂಬ ಈಸಿಯಾಗಿದೆ, ಟ್ರೈ ಮಾಡಿ. ಇವಾಗ ನೋಡಿ, ಇಡ್ಲಿ ಪಾತ್ರೆಯಲ್ಲಿ ನಾನು ಬೇಯಲಿಕ್ಕಿಟ್ಟಿದ್ದೀನಿ. ಒಂದು 5 ನಿಮಿಷ ಟೈಮ್ ನೋಡಿಕೊಂಡು 5ದೇ 5 ನಿಮಿಷ ಬೇಯಿಸಿದರೆ ಸಾಕು. ಇದೇನು ತುಂಬ ಹೊತ್ತು ಬೇಯಿಸಬೇಕು ಅನ್ನೋದೇನು ಇಲ್ಲ. 5 ನಿಮಿಷ ಬೇಯಿಸಿ ನಾನು ಇಲ್ಲಿ ತೆಗಿತಾ ಇದ್ದೀನಿ ನೋಡಿ. ಇಡ್ಲಿ ಈ ಥರ ಒಂದು ಸ್ಪೂನ್ ಸಹಾಯದಿಂದ ನಾವು ಇಡ್ಲಿನೆಲ್ಲ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ತಿರ್ಬೋದು ಇಲ್ಲಿ ನೋಡಿ, ನಾನೆಲ್ಲ ಕಲೆಕ್ಟ್ ಮಾಡಿದ್ದೀನಿ ತೆಗೆದು. ನೋಡಿ ಇಲ್ಲಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ. ಎಲ್ಲೇ ಅಂಟಿ ಇಟ್ಕೊಂಡಿಲ್ಲ ನಮಗಿಲ್ಲಿ. ತುಂಬ ಚೆನ್ನಾಗಿ ಬಂದಿದೆ ಇಡ್ಲಿ. ತುಂಬ ಸಾಫ್ಟ್ ಅಂದರೆ ಸಾಫ್ಟ್. ಸೇಮ್ ನಾನು ಹೇಗೆ ಮಾಡಿದ್ದೀನಿ ಅದೇ ರೀತಿ ನೋಡ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಸಾಫ್ಟು ಇಡ್ಲಿ ರವೆ ಮನೆಯಲ್ಲೆಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಟ್ರೆ. ಸಾಫ್ಟ್ ಸಾಫ್ಟ್ ಇಡ್ಲಿ ರವೆಯಲ್ಲಿ ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿ ಚೆನ್ನಾಗಿ ರೆಡಿಯಾಗಿದೆ. ಇವತ್ತಿನ ಇಡ್ಲಿ ವಿಡಿಯೋ, ರವಾ ಇಡ್ಲಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಧನ್ಯವಾದಗಳು. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ವಿಡಿಯೋನ ಫುಲ್ ನೋಡಿ. ಬಾಯ್ ಬಾಯ್.